Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲರಿಗೂ ನಮಸ್ಕಾರ. ಈ ಕರ್ನಾಟಕ ಸರ್ಕಾರ ಕನ್ನಡ ರಥವನ್ನು ಹೇಳಿದ್ದಾರೆ. ನಮ್ಮ ತಾಲೂಕಲ್ಲಿ ಎಲ್ಲ ತಾಲೂಕಲ್ಲಿ ಕಲಾವಿದರುಗಳನ್ನು ತಾಲೂಕು ಆಡಳಿತ ಕರೆದಿದೆ. ಎಲ್ಲ ಅಚ್ಚುಕಟ್ಟಾಗಿ ಕೂತ್ಕೊಂಡು ಎಲ್ಲ ಕಲಾವಿದರೊಂದಿಗೆ ಮಾತನಾಡಿದರು. ನಮ್ಮ ತಾಲೂಕಲ್ಲಿ ಯಾವುದೇ ಕಲಾವಿದರುಗಳನ್ನು ಕರೆಸ್ತಾ ಇಲ್ಲ, ಯಾವುದೇ ಕಾರ್ಯಕ್ರಮಕ್ಕೆ ಕಲಾವಿದರುಗಳನ್ನು ಬಳಸ್ಕೊತಾ ಇಲ್ಲ, ಕಲಾವಿದರುಗಳನ್ನು ಕರೆಸ್ತಾ ಇಲ್ಲ. ಏನು ಪ್ರಾಬ್ಲಮ್ಮೋ ಗೊತ್ತಿಲ್ಲ. ಇದ್ರ ಬಗ್ಗೆ ನಮ್ಮ ವಿರೋಧ ಇದೆ. ನಾವು ಕಲಾವಿದರ ಪರವಾಗಿ ನಾನು ವಿರೋಧ ಮಾಡ್ತಾ ಇದ್ದೀನಿ. ನಾನು ಜಾನಪದ ಕಲಾವಿದರ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷ ನಾನು. ನನ್ನ ಗಮನಕ್ಕೆ ಬರಲಿಲ್ಲ ಅವರು. నాకు ಗೊತ್ತಿದೆ, ನಾನು ಉಪಾಧ್ಯಕ್ಷ ಅಂತ ಗೊತ್ತಿದೆ, ಕಲಾವಿದರು ಅಂತ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಆ ಇಲಾಖೆಯಲ್ಲಿ ಯಾರು ನಮ್ಮ ಹತ್ರ ಬಂದು ಯಾರು ಕೇಳಿಲ್ಲ, ನಮಗೊಂದು ಮಾಹಿತಿ ಇಲ್ಲ, ಯಾವ ಸಭೆಗೂ ಹೇಳಲ್ಲ ಅವರು. ಇದು ಅವಮಾನ, ನಮ್ಗೆ ಕಲಾವಿದರಿಗೆ ಅವಮಾನ ಮಾಡ್ದಂಗೆ ಈ ಕಾರ್ಯಕ್ರಮ ಮಾಡ್ತಿರೋದು, ನಮ್ಗೆ ಅವಮಾನ ಮಾಡ್ದಂಗೆ. ನಮ್ಮ ಕಲಾವಿದರು ಒಬ್ರು ಇಲ್ಲ, ಸ್ಥಳೀಯ ಕಲಾವಿದರು, ಅದ್ಭುತವಾದ ಕಲಾವಿದರು, ತಮಟೆ ಕಲಾವಿದರು, ಡೊಳ್ಕು ಎಲ್ಲ ಇದ್ದಾರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ. ನಮ್ಮ ತಾಲೂಕಲ್ಲಿ ಕೊಡಿ, ನಾವು ಬೇರೆ ಜಿಲ್ಲೆಯಲ್ಲಿ ಕೇಳಿಲ್ಲ, ರಾಜ್ಯ ಮಟ್ಟದಲ್ಲಿ ಕೇಳಿಲ್ಲ, ನಮ್ಮ ತಾಲೂಕಲ್ಲಿ ನಮ್ಗೆ ಕೊಡಿ. ಯಾರೂ ಕೊಡ್ತಿಲ್ಲ,
ಅಲ್ಲ, ಈಗ ನಿಮ್ಗೆ ಮಾಹಿತಿ ಇಲ್ವಾ?
ನಮ್ಗೆ ಮಾಹಿತಿನೇ ಇಲ್ಲ.
ಅಲ್ಲ, ಈಗ ಅವ್ರು ಹೇಳ್ತಿದ್ರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಮಾತ್ರ ಅವ್ರು ಸೀಮಿತವಾಗಿರೋದು.
ಸೀಮಿತ ಅಂತಲ್ಲ, ಅವ್ರಿಗೆ ಸೀಮಿತ ಮಾಡಿರೋದು ಅವ್ರ ಜಿಲ್ಲೆಗೆ ಅವ್ರ ತಾಲೂಕು ಮಾಡಿದ್ದಾರೆ. ಅವ್ರ ತಾಲೂಕಲ್ಲಿ ಕಲಾವಿದರನ್ನು ಕರೆಸಿದ್ದಾರೆ ಸಾಹೇಬರು. ತಾಲೂಕು ಆಫೀಸಲ್ಲಿ ಬೇಕಾದರೂ ನೀವು ಇದಿದೆ ನೋಡಿ, ರಿಪೋರ್ಟ್ ಇದೆ, ಕೊಡ್ತಾರೆ ನೋಡಿ. ಅವರು ಯಾರು ಬಂದಿದ್ದಾರೆ ಅಂತ ನಿಮಗೆ ಮಾಹಿತಿ ತಗೊಳ್ಳಿ ಬೇಕಾದರೆ. ಅವ್ರನ್ನ ತಾಲೂಕು ಆಫೀಸಲ್ಲಿ ಆ ತಾಲೂಕು ಅವ್ರು ಕರೆಸಿದ್ದಾರೆ, ಅವ್ರು ಮಾಡ್ಕೊಂಡಿದ್ದಾರೆ. ನಮ್ಮ ತಾಲೂಕಲ್ಲಿ ನಮ್ಗೆ ಇಲ್ಲಿ ಸಭೆ ಮಾಡಿದ್ರಲ್ಲ ಮೊನ್ನೆ, ಯಾಕೆ ಕರೆದಿಲ್ಲ ನಮ್ಮನ್ನು? ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯಲ್ಲಿ ಅದು KOLAR ಹೆಡ್ ಆಫೀಸರ್ KOLAR ಇರೋದು, KOLAR ತಾಲೂಕರು ಮಾತ್ರ ಅವ್ರು ಮಾತಾಡಿದ್ದಾರೆ. ಅವ್ರು ಹೇಳಿದ್ದಾರೆ ಎಲ್ಲ ಕಲಾವಿದರನ್ನ ಬಳಸ್ಕೊಳ್ಳಿ ಅಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಹೇಳಿದ್ದಾರೆ, ತಂಗಡಿ ಸಾಹೇಬ್ರು ಹೇಳಿದ್ದಾರೆ, ಆ ಜಿಲ್ಲೆ ಆ ತಾಲೂಕಿನ ಅವ್ರವ್ರನ್ನ ಬಳಸ್ಕೊಳ್ಳಿ ಅಂತ. ಯಾವುದೂ ನಮ್ಮ ಬಳಸ್ಕೊತಾ ಇಲ್ಲ. ನಮ್ಮನ್ನು ತುಂಬ ಹೀನವಾಗಿ ನೋಡ್ತಾ ಇದ್ದಾರೆ, ಕಂಡಮ್ಮಾಗಿ ನೋಡ್ತಾ ಇದ್ದಾರೆ ಜಿಲ್ಲಾ ತಾಲೂಕು ಆಡಳಿತ. ಯಾವುದೇ ಒಂದು ರಾಜ್ಯೋತ್ಸವ ಆಗಲಿ ಯಾವುದೇ ಆಗಲಿ ನಮಗೆ ಹೇಳಿ ಸಭೆಗಳು ಹೇಳಲ್ಲ. ಬೇರೆ ಬೇರೆ ಕಡೆ ಜಿಲ್ಲೆಗಳಿಂದ ಕರ್ಕೊಬಂದು ಕಾರ್ಯಕ್ರಮಗಳು ಮಾಡ್ತಾರೆ. ನಮಸ್ಕಾರ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಸರ್ಕಾರ ಇದು ಮಾಡ್ತಿರೋ ತಪ್ಪು. ನಮ್ಮನ್ನು ಅವಮಾನ, ಕಲಾವಿದರನ್ನ ಅವಮಾನ ಮಾಡ್ತಾ ಇದ್ದಾರೆ. ಮುಂದಿನ ತಿಂಗಳಲ್ಲಿ ನಾವು ಮಾಡೋಕೆ ಏನು ಕೆಲಸ ಮಾಡಬೇಕೋ ಮಾಡ್ತೀವಿ ನಾವು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.